ಹೌದು ಜಾನಕಿ, ನಾನು ನಿನ್ನೇನೋ ಕೇಳಬೇಕು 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 ಅಂತ ಅನ್ಕೋತಾ ಇದ್ದೆ. ಆದರೆ ಪ್ರತಿ ಸಾರಿ ಕೇಳಬೇಕು ಕೇಳಬೇಕು ಅಂದಾಗ ಆಟೋಮೆಟಿಕ್ ನನಗೇನೆ ಮರ್ತೋದಂಗಾಗ್ಬಿಟ್ಟು ಕೇಳ್ತಾ ಇರಲಿಲ್ಲ. ಹಾಗೆ ಇವತ್ತು ಕೇಳಬೇಕು ಅಂತ ನೆನಪು ಮಾಡ್ಕೊಂಡಿದ್ದೀನಿ. ನಿನಗೆ ಬೇಜಾರಾಗಿಲ್ಲ ಅಂದರೆ ನಾನು ಕೇಳ್ಬೋದಾ? ಹೌದಾ? ಏನ್ ಪರವಾಗಿಲ್ಲ ಚಾರು, ಕೇಳು, ಅದ್ರಲ್ಲೇನಿದೆ? ನನಗೆ ಗೊತ್ತಿದ್ರೆ ನಾನು ಹೇಳ್ತೀನಿ ಅಲ್ವಾ? ಬೇಜಾರೆಲ್ಲ ಮಾಡ್ಕೊಳಲ್ಲ, ಏನೋ ತಮಾಷೆಗಂಗ ಆಡ್ತೀನೋ ಹೊರ್ತು ಸುಮ್ ಸುಮ್ಮನೆ ಬೇಜಾರು ಮಾಡ್ಕೋತೀನಾ? ಅದೇ ಜಾನಕಿ, ನಿಮ್ಮಕ್ಕ, ಅದೇ ನಿಮ್ಮಕ್ಕನ ಹೆಸರು ಏನು ಏನೋ ಹೇಳಿದ್ದೆ ಅಲ್ವಾ? ತುಂಬಾ ದಿನ ಆಯ್ತು ನೀನು ನಿಮ್ಮಕ್ಕ ಬಗ್ಗೆ ಹೇಳ್ದೇನೆ. ಹೌದು, ಅವರಲ್ಲಿ ಇತ್ತೀಚೆಗಂತೂ ಕಾಣಿಸೋದೇ ಇಲ್ಲ. ನೀನ್ ನೋಡಿದ್ರೆ ನಿಮ್ಮಕ್ಕ ಬಗ್ಗೆ ಅಷ್ಟೊಂದೆಲ್ಲ ಹೇಳ್ತಾ ಇದ್ದೆ, ನಮ್ಮಕ್ಕ ಹಾಗೆ ನಮ್ಮಕ್ಕ ಹೀಗೆ ಅಂತ. ನಾವು ಕೂಡ ನಿಮ್ಮ ಅಕ್ಕನ ನೋಡಿದೀವಿ ಆವಾಗ ನಾವೆಲ್ಲ ಹಾಸ್ಟೆಲಲ್ಲಿ ಇದ್ವಲ್ಲ ಆವಾಗ. ಇತ್ತೀಚೆಗೆ ನೀನು ಅವ್ರ ಬಗ್ಗೆ ಮಾತೇ ಆಡಲ್ಲ. ಹಾಗೆ ನಾನು ನಿಮ್ಮ ಮನೆಗೆ ಬಂದಾಗ ನಿಮ್ಮ ಅಕ್ಕನೇನು ನೋಡಿಲ್ಲ, ಅದಕ್ಕೆ ನಂಗೆ ಕೇಳಬೇಕು ಅನ್ಕೊಂಡೆ. ನಿನಗೆ ಹೇಳೋ ಇಷ್ಟ ಇದ್ರೆ ಹೇಳ್ಬೋದು. ಅದು ನಾನು ನೆನಪೇ ಮಾಡ್ಕೋಬಾರ್ದು ಅಂತ ಇರ್ತೀನಿ ಚಾರು, ಆದರೆ ಸಡನ್ನಾಗಿ ಯಾರಾದರೂ ಕೇಳಿದಾಗ ಕಣ್ಣಲ್ಲಿ ನೀರು ಬರುತ್ತೆ. ನಿಜವಾಗ್ಲೂ ನಮ್ಮಕ್ಕ ತುಂಬ ಒಳ್ಳೆಯವಳು, ಆದರೆ ಆ ದೇವರಿಗೆ ನಮ್ಮಕ್ಕನ ನನ್ನ ಜೊತೆ ಬಿಡೋಕೆ, ನನ್ನ ಖುಷಿ ನೋಡೋಕೆ ಇಷ್ಟ ಇಲ್ಲ ಅಂತ ಕಾಣಿಸುತ್ತೆ. ಅದಕ್ಕೆ ನಮ್ಮ ಅಕ್ಕನ ಅವನ ಹತ್ರ ಕರ್ಕೊಂಬಿಟ್ಟ. ಏನು ಹೇಳ್ತಿದ್ಯಾ ನೀನು ಜಾನು? ನಿಜವಾಗ್ಲೂನಾ? ಯಪ್ಪ, ಇದೆಲ್ಲ ಯಾವಾಗಾಯಿತು? ನನಗಂತೂ ನಿಜಕ್ಕೂ ಶಾಕ್ ಆಗ್ತಾ ಇದೆ. ಸಾರಿ ಕಣೆ, ಸಾರಿ, ನನಗೇನು ಗೊತ್ತಿರಲಿಲ್ಲ, ನಾನು ಅದಕ್ಕೋಸ್ಕರ ಕೇಳಿಬಿಟ್ಟೆ. ಸಾರಿ, ಬೇಜಾರು ಮಾಡ್ಕೋಬೇಡ ಜಾನು. ಅಯ್ಯೋ ಪರವಾಗಿಲ್ಲ ಬಿಡು, ನಿನಗೆ ತಾನೇ ಏನು ಗೊತ್ತು ಚಾರು, ನನ್ನ ಹಣೆ ಬರ ಸರಿ ಇಲ್ಲ ಅಷ್ಟೆ. ನಿನಗೆ ಗೊತ್ತಾ, ನನ್ನ ಅಕ್ಕನ್ನ ಲಾಸ್ಟ್ ಅವಳ ಮುಖ ಕೂಡ ನೋಡೋಕ್ಕಾಗಲಿಲ್ಲ. ಅದು ನನಗೆ ತುಂಬಾನೇ ನೋವಿದೆ. ನಮ್ಮ ಅಕ್ಕ ನನಗೆ ಅಮ್ಮನ ಥರ ನೋಡ್ಕೊಂಡಿದ್ದಾಳೆ, ಅಷ್ಟು ಪ್ರೀತಿ ಕೊಟ್ಟಿದ್ದಾಳೆ. ಅಕ್ಕ ತಂಗಿ ಅಂತ ಅಂದಮೇಲೆ ಜಗಳ ಎಲ್ಲ ಕಾಮನ್ ಅಲ್ವಾ? ಆದರೆ ನಮ್ಮಿಬ್ರ ನಡುವೆ ಒಂದಿನಕ್ಕೂ ಜಗಳ ಬಂದಿಲ್ಲ. ಅವಳಿಗೋಸ್ಕರನೇ ನಾನು, ನನಗೋಸ್ಕರನೇ ಅವಳು ಅನ್ನೋ ಥರ ಇದ್ವಿ. ಆದರೆ ಅವಳ ಜೊತೆ ಟೈಮ್ ಸ್ಪೆಂಡ್ ಮಾಡಿದ್ದು ತುಂಬ ಕಡಿಮೆ. ನನಗಂತೂ ತುಂಬ ಬೇಜಾರಾಗುತ್ತೆ ನಮ್ಮ ಅಕ್ಕನ ನೆನೆಸ್ಕೊಂಡ್ರೆ. ಆದರೆ ಏನು ಮಾಡಲಿ ನೀನೇ ಹೇಳು ಚಾರು, ಹಣೆ ಬರ ಅಲ್ವಾ, ಏನೂ ಮಾಡೋಕ್ಕಾಗಲ್ಲ. ಆದ್ರೂ ಗ್ರೇಟ್ ಜಾನು, ನೀನು ಇಷ್ಟೆಲ್ಲ ನೋವು ಇಟ್ಕೊಂಡು ತಮಾಷೆ ಮಾಡಿಕೊಂಡು ಖುಷಿಯಾಗಿ ನಗ್ನಗ್ತಾ ಇರ್ತೀಯಲ್ಲ, ನಿಜವಾಗ್ಲೂ ಗ್ರೇಟ್ ಬಿಡು ನೀನು. ನಿಜವಾಗ್ಲೂ ನಮ್ಮ ಕೈಲಿ ಇಷ್ಟೆಲ್ಲ ನೋವು ಇಟ್ಕೊಂಡು ಖುಷಿಯಾಗಿರೋಕೆ ನಿಜವಾಗ್ಲೂ ಸಾಧ್ಯ ಇಲ್ಲ ಕಣೆ. ಏನು ಗೊತ್ತಾ, ನಮಗೆ ನಮ್ಮ ಕಷ್ಟ ನೋವುಗಳೇ ಜಾಸ್ತಿ ದೊಡ್ಡದು ಅಂತ ಅನಿಸುತ್ತೆ. ಆದರೆ ನಮಗಿಂತ ಎರಡು ಪಟ್ಟು ನೋವು ಅನುಭವಿಸಿರೋರು ಈ ಪ್ರಪಂಚದಲ್ಲಿ ತುಂಬ ಜನ ಇದ್ದಾರೆ ಅನ್ನೋದನ್ನ ನಾವು ತಿಳ್ಕೊಳ್ಳೋದೇ ಇಲ್ಲ. ಆದ್ರೂ ಗ್ರೇಟ್ ಬಿಡೆ ನೀನು. ಹಾಂ ಯಪ್ಪ, ನೀನು ನಿಮ್ಮ ಅಕ್ಕ ಸತ್ರನೂ ಕೂಡ ಮುಖ ಕೂಡ ನೋಡೋಕ್ಕಾಗಿಲ್ಲ ಅಂದ್ಯಲ್ಲ, ಯಪ್ಪ ನನಗೆ ಎಲ್ಲೋ ಒಂದು ಕಡೆ ಫೀಲ್ ಆಯಿತು ಕಣೆ ಜಾನು, ಗ್ರೇಟ್ ನೀನು. ಅಲ್ಲ ಕಣೆ ಜಾನು, ನಿಮ್ಮ ಅಕ್ಕ ಅಂದರೆ ಅಷ್ಟೆಲ್ಲ ಇಷ್ಟ ಇಷ್ಟಿಷ್ಟ ಅಂತ ಹೇಳ್ತೀಯ, ಮತ್ತೆ ಯಾಕೆ ನೀನು ಅವ್ರ ಮುಖ ನೋಡೋಕ್ಕೂ ಆಗಲಿಲ್ಲ? ಏನಾದರೂ ಇಬ್ರು ಜಗಳ ಮಾಡ್ಕೊಂಡಿದ್ರಾ ಏನು?
ಸರಿಯಾಗೂ ಹೇಳ್ತಾ ಇಲ್ಲ ನೀನು, ಬಟ್ ನಾವು ಬಿಡಿಸಿ ಬಿಡಿಸಿ ಕೇಳೋಕೆ ಎಲ್ಲಿ ನೀನು ಬೇಜಾರು ಮಾಡ್ಕೋತೀಯೋ ಅಂತ ನಮಗೆ ಭಯ. ನಿನಗೆ ಹೇಳೋ ಇಷ್ಟ ಇದ್ರೆ ಹೇಳು, ಪರವಾಗಿಲ್ಲ, ನಾವು ಬಲವಂತ ಮಾಡಲ್ಲ ಆಯ್ತಾ? ಹೇಳ್ಬಾರ್ದು ಅಂತ ಏನಿಲ್ಲ ಕಣೆ, ಸುಮ್ಮನೆ ಬೇಡ ಈ ಟೈಮಲ್ಲಿ ಅದೆಲ್ಲ ಅಂತ ಅಷ್ಟೆ. ಯಾಕೆಂದರೆ ಎಲ್ಲರೂ ಖುಷಿಯಾಗಿ ಟ್ರಿಪ್ ಬಂದಿದ್ದೀವಿ, ಖುಷಿ ಖುಷಿಯಾಗಿ ಇರೋಣ. ಸುಮ್ಮನೆ ನಮ್ಮ ಅಕ್ಕನ ವಿಷಯ ತಗೊಂಡು ಯಾವತ್ತೂ ಆಗಿರೋ ಘಟನೆ ತಲೆಯಲ್ಲಿ ಇಟ್ಕೊಂಡು ಮನಸ್ಸಲ್ಲಿ ಇಟ್ಕೊಂಡು ಸುಮ್ಮನೆ ನಾನು ಬೇಜಾರಾಗಿ, ನೀವೆಲ್ಲ ನನ್ನ ಸಮಾಧಾನ ಮಾಡೋಕೆ ನೀವು ಕೂಡ ಬೇಜಾರಾಗಿ, ಇದೆಲ್ಲ ಬೇಡ ಅಂತ ಅಷ್ಟೆ. ಬನ್ನಿ, ಸ್ಟಾಪ್ ಅಂತ ಅನ್ಸುತ್ತೆ, ಹೇಳ್ಕೊಳ್ಳೋಣ.
ನೋಡು ಸಿಂಚನ, ಸುಮ್ಮನೆ ಬೇಜಾರು ಮಾಡಿಕೊಂಡು ಅವಳಿಗೂ ಕೂಡ ಬೇಜಾರು ಮಾಡಿಬಿಡ್ರಿ. ಸುಮ್ಮನೆ ಇಲ್ಲದೆ ಇರೋದನ್ನೆಲ್ಲ ಕೇಳಿ ನೋಡಿ ಪಾಪ ಎಷ್ಟು ಬೇಜಾರಾಗಿದ್ದಾಳೆ. ಈ ವಿಷಯ ಬೇಕಿತ್ತ ಇವಾಗ?
ಇಲ್ಲ ರಾಜು, ಬೇಕು ಬೇಕು ಅಂತ ಏನು ಕೇಳಿಲ್ಲ. ಅದೇ ಏನೋ ಬಿಡು, ಹೋಗ್ಲಿ, ಈಗೆಲ್ಲ ಅದೆಲ್ಲ ಬೇಡ. ಸರಿ ಬನ್ನಿ ಹೋಗೋಣ. ನಾವು ಇವಾಗ ಸುಮ್ಮನೆ ಅದ್ರ ಬಗ್ಗೆ ತಲೆ ಕೆಡ್ಸ್ಕೊಂಡು ಕೂತ್ಕೊಂಡ್ವಿ ಅಂದರೆ ನಾವು ಖುಷಿಯಾಗಿರೋ ಕ್ಷಣಗಳನ್ನ ಕಳ್ಕೊತೀವಿ ಅಷ್ಟೆ. ಏ ವಾವ್, ಎಷ್ಟು ಚೆನ್ನಾಗಿದೆ ಅಲ್ವಾ ವಾತಾವರಣ. ವಾವ್, ಈ ಕಡೆ ಎಲ್ಲ ಸಖತ್ತಾಗಿರುತ್ತೆ ಅಂತ ಕೇಳಿದ್ದೆ, ಬಟ್ ನೋಡ್ತಾ ಇದ್ದೀನಿ ಅಷ್ಟೇ. ನನಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಗ್ತಾ ಇದೆ ಈ ಪ್ಲೇಸು. ಇನ್ನು ಹೋಗ್ತಾ ಹೋಗ್ತಾ ಇನ್ನೂ ಹೇಗಿರುತ್ತೋ ಏನೋ. ಹೌದು ಕಣೆ ಚಾರು, ನಿಜವಾಗ್ಲೂ ನನಗಂತೂ ಇನ್ನು ಕಾಲಿಡ್ತಿದ್ದಂಕ್ಲೇನೆ ಏನೋ ಒಂಥರ ಫೀಲು ಕಣೆ. ಏನೋ ಕಳ್ಕೊಂಡೋಗಿರೋ ಸಿಗ್ತಾ ಇದೆ ಏನೋ ಅನ್ನೋಷ್ಟು ಖುಷಿ ಆಗ್ತಾ ಇದೆ. ಏನೋ ಸಿಕ್ಕಾಪಟ್ಟೆ ಖುಷಿ, ಹೇಳ್ಕೊಳ್ಳೋಕೆ ಆಗ್ತಿಲ್ಲ. ನೋಡಿ ನೋಡಿ, ಅಲ್ಲಿ ನೋಡಿ, ಅಲ್ಲಿ ಸ್ವಲ್ಪ ಮುಂದೆ ಎಷ್ಟು ಚೆನ್ನಾಗಿದೆ. ಬನ್ನಿ ಬನ್ನಿ, ಅಲ್ಲಿಗೆ ಹೋಗೋಣ ಪ್ಲೀಸ್, ಬನ್ನಿ ಬನ್ನಿ. ಲೇ ನಿಂತ್ಕೊಡ್ರೆ ನಿಧಾನ. ಅಯ್ಯೋ ದೇವ್ರೆ, ಈ ಪ್ಲೇಸ್ ಎಲ್ಲ ನೋಡೋಕೆ ತಾನೇ ಬಂದಿರೋದು, ನಮ್ಮನ್ನ ಬಿಟ್ಟು ಓಡ್ ಹೋಗ್ಬಿಟ್ರಿ. ಇರಿ ಇರಿ, ಬಂದ್ವಿ, ನಾವು ಕೂಡ ಬರ್ತಿದೀವಿ, ಇರ್ರಿ. ಏ ವಾವ್, ಎಷ್ಟು ಸೂಪರ್ ಆಗಿದೆ. ನಾನು ನಿಜವಾಗ್ಲೂ ಇಂಥ ಪ್ಲೇಸ್ ಎಲ್ಲ ನೋಡ್ತೀನಾ ಅಂತ ಕನ್ಸಲ್ಲಿ ಮಾತ್ರ ಯೋಚನೆ ಮಾಡಿದ್ದೆ ಅನ್ಸುತ್ತೆ. ಸಖತ್ತಾಗಿದೆ. Thank you ಕಣ್ರೆ ನಿಮ್ಗೆಲ್ಲರಿಗೂ.
ಹೌದು ಹೌದು, ಎಷ್ಟೊಂದು ಸಖತ್ತಾಗಿದೆ ಪ್ಲೇಸು. ನನಗಂತೂ ತುಂಬ ಅಂದರೆ ತುಂಬ ಇಷ್ಟ ಆಯಿತು. ನಾನು ಕೂಡ ಇದೇ ಫಸ್ಟ್ ಅನಿಸುತ್ತೆ ಈ ಕೊಡಗುಗೆ ಬಂದು. ವಾವ್, ನನಗಂತೂ ನೋಡ್ತಾ ಇದ್ರೆ ನೋಡ್ತಾ ಇರಬೇಕು ಅಂತ ಅನಿಸ್ತಾ ಇದೆ.
ನನ್ಗಂತೂ ಫುಲ್ ಡ್ಯಾನ್ಸ್ ಮಾಡಬೇಕು ಅನ್ನಿಸ್ತಾ ಇದೆ, ಅಷ್ಟು ಖುಷಿಯಾಗಿದೆ.
ಕೊಡಗು ಅಲ್ಲಿ ಇಂಥ ಬ್ಯೂಟಿಫುಲ್ ಪ್ಲೇಸ್ ಎಲ್ಲ ಇದ್ದಾವೆ ಅಂತ ನನಗೆ ಆಲ್ರೆಡಿ ಗೊತ್ತಿತ್ತು. ಯಾಕೆ ಅಂದರೆ ನಾನು ಆಲ್ರೆಡಿ ಈಗಲೇ ನಾಲ್ಕೈದು ಸರಿ ಇಲ್ಲಿಗೆಲ್ಲ ಬಂದಿದ್ದೀನಿ. ಹಂಗಾಗೇನು ಅಷ್ಟೇನು ಎಕ್ಸಾಟ್ಮೆಂಟ್ ಆಗ್ತಾ ಇಲ್ಲ ನನಗೆ. ಆದ್ರೂ ಎಷ್ಟೇ ಸರಿ ನೋಡಬೇಕು ಅಂದ್ರೂ ನೋಡಬೇಕು ಅನ್ಸೋ ಪ್ಲೇಸ್ಗಳ್ನ ಯಪ್ಪ ಕನ್ಸಲ್ಲಿ ಕೂಡ ನೆನ್ಸ್ಕೋಬೇಕು ನೆನ್ಸ್ಕೋಬೇಕು ಅನ್ಸ್ತಿರುತ್ತೆ. ಅದರಲ್ಲಿ ಇದು ಒಂದು ಅನಿಸುತ್ತೆ. ಎಷ್ಟು ಬ್ಯೂಟಿಫುಲ್ಲಾಗಿ ಕಾಣಿಸ್ತಾ ಇದೆ ಪ್ಲೇಸ್ ಇದು ಅಂದರೆ ನಿಜಕ್ಕೂ ನನಗಂತೂ ಇಷ್ಟು ಚೆನ್ನಾಗಿದೆಯಾ ಈ ಪ್ಲೇಸು, ಇಷ್ಟು ಚೆನ್ನಾಗಿದೆಯಾ ವಾತಾವರಣ. ನಾನು ಫೋನ್ಗಳಲ್ಲೆಲ್ಲ ನೋಡಿದ್ದೆ, ಬಟ್ ರಿಯಲಾಗಿ ನೋಡಿ ಸಖತ್ ಖುಷಿ ಆಯಿತು.
ಹಲೋ ಹಲೋ ಜಾನು ಮೇಡಮ್, ಸಾಕು ಸಾಕು, ಬನ್ನಿ. ಇಲ್ಲೇ ಟೈಮ್ ಮಾಡ್ಕೊಂತ ಕುತ್ಕೊಂಡ್ವಿ ಅಂದ್ರೆ ಮುಂದೆ ನೋಡೋದು ಇನ್ನು ಬೇಕಾದಷ್ಟಿದೆ, ನೋಡ್ಕೊ ಬರೋಣ ಬನ್ನಿ. ಹೌದು ಮೇಘ, ನೀನ್ ಹೇಳ್ತಿರೋದು ನಿಜಾನೇ. ಕತ್ಲಾಗೋ ಅಷ್ಟೊತ್ತಿಗೆ ನಾವು ಇಲ್ಲಿ ಯಾವ್ದಾದ್ರೂ ಒಂದು ರೂಮ್ ಮಾಡಬೇಕು. ನಾವೇನಾದ್ರೂ ಒಂದು ರೂಮ್ ಮಾಡಿದ್ರೆ ಅಲ್ವಾ ನಾವು ನಾಳೆನೂ ಕೂಡ ಇಲ್ಲೇ ಸ್ಟೇ ಆಗಿ ಇದೆಲ್ಲ ಪ್ಲೇಸ್ಗಳನ್ನ ನೋಡೋಕೆ ತುಂಬ ಈಸಿ ಆಗುತ್ತೆ. ಮತ್ತೆ ನಮಗೆಲ್ಲಾದರೂ ರೆಸ್ಟ್ ಮಾಡೋಕ್ಕೆ ನಮಗೇನು ಪ್ಲೇಸ್ ಸಿಕ್ಕಲಿಲ್ಲ ಅಂದರೆ ಏನು ಮಾಡೋದು? ಸುಮ್ಮನೆ ಅಲ್ಲಿ ಇಲ್ಲಿ ಮಲ್ಕೋಬೇಕಾಗುತ್ತೆ. ಇದು ಇಲ್ಲೊಂದು ಸ್ವಲ್ಪ ಕಾಡಿದ್ದಂಗಿದೆ, ಅದಕ್ಕಾದ್ರೂ ನಾವು ಭಯ ಪಡಲೇಬೇಕು. ಬನ್ನಿ, ಇದೆಲ್ಲ ಆಮೇಲೆ ಬಂದು ಕೂಡ ನೋಡ್ಬೋದು. ಸದ್ಯಕ್ಕೆ ಇವಾಗ ನಾವು ರೂಮ್ನ ಹುಡ್ಕೋಣ.
ಹಾಂ, ಹೌದು ಹೌದು, ಫಸ್ಟು ರೂಮ್ ಹುಡುಕ್ಬಿಡೋಣ, ಆಮೇಲೆ ಬೇಕಾದರೆ ಬಂದು ನೋಡ್ಕೊಳ್ಳೋದು ಇದ್ದೇ ಇರುತ್ತೆ. ಪ್ಲೇಸೆಲ್ಲ ಇನ್ನೂ 3-4 ದಿನ ಇಲ್ಲೇ ಹಾಲ್ಟಾಗಿ ಚೆನ್ನಾಗಿ ಎಂಜಾಯ್ ಮಾಡ್ಕೊಂಡು ಹೋಗಬೇಕು ಅಂತಲೇ ಬಂದಿದ್ದೀವಿ. ಫಸ್ಟು ಯಾವುದಾದ್ರೂ ಒಂದು ರೂಮ್ನ ನೋಡಬೇಕಲ್ವಾ? ಈಗ ನಾವು ಇರೋಕ್ಕೆ ನಮಗೊಂದು ಜಾಗದ ವ್ಯವಸ್ಥೆ ಬೇಕು ಅಲ್ವಾ? ಅದಕ್ಕೆ ಬನ್ನಿ, ಫಸ್ಟ್ ಅದನ್ನೆಲ್ಲ ನೋಡಿಕೊಂಡು ಅದ್ರ ಬಗ್ಗೆ ಎಲ್ಲ ಮಾತಾಡಿಕೊಂಡು ಬರೋಣ ಮತ್ತೆ ಇಲ್ಲಿಗೇನೆ.